ಪಟ್ಟಿ, ಹೈಕಮಾಂಡ್ ಪಟ್ಟಿ. ಮೊದಲನೇದಾಗಿ ಸಿದ್ದರಾಮಯ್ಯ ಅವರ ಪಟ್ಟಿಯನ್ನ ನೋಡ್ತಾ ಹೋಗೋಣ. ಸಿದ್ದರಾಮಯ್ಯ ಅವರ ಪಟ್ಟಿಯಲ್ಲಿ UT Khader ಇದ್ದಾರೆ. ಉಲ್ಲಾಳ ಕ್ಷೇತ್ರದ ಶಾಸಕ, ಪ್ರಸ್ತುತ ಸ್ಪೀಕರ್ ಆಗಿದ್ದಾರೆ. ಸ್ಪೀಕರ್ ಸ್ಥಾನವನ್ನ ಬಿಟ್ಟು ಮಂತ್ರಿ ಮಂಡಲಕ್ಕೆ ಬರಬೇಕು ಅನ್ನುವಂತಹ ಆಶಯ ಇವರದು. ಇವರ ಆಶಯಕ್ಕೆ ಎಷ್ಟರ ಮಟ್ಟಿಗೆ ಪ್ರೋತ್ಸಾಹ ಸಿಗುತ್ತೆ, ಮನ್ನಣೆ ಸಿಗುತ್ತೆ ನೋಡೋಣ. ಇನ್ನು ವಿಜಯನಗರ ಕ್ಷೇತ್ರದ ಶಾಸಕ M Krishnappa ಅವರು, ಲೇಔಟ್ ಕೃಷ್ಣಪ್ಪ ಅಂತಾನು ಇವ್ರನ್ನ ಕರೀತಾರೆ. ಇವರು ಈ ಸಾರಿ ಮಂತ್ರಿ ಆಗ್ತಾರಾ? ಇವರ ಅದೃಷ್ಟ ಎಷ್ಟರ ಮಟ್ಟಿಗೆ ಖುಲಾಯಿಸುತ್ತೆ ನೋಡೋಣ. ಇನ್ನು ಚಾಮರಾಜನಗರ ಕ್ಷೇತ್ರದಿಂದ ಪುಟ್ಟರಂಗ ಶೆಟ್ಟಿ, ಮೊದಲು ಸಚಿವರಾಗಿದ್ದಂತವರು ಮತ್ತೆ ಮಂತ್ರಿ ಆಗ್ಬೇಕು ಅನ್ನೋಂಥ ಆಸೆ ಸಿದ್ದರಾಮಯ್ಯ ಅವರ ಪಟ್ಟಿಯಲ್ಲಿ ಇವರ ಹೆಸರಿದೆ, ನೋಡೋಣ. ಇನ್ನ ಅಪ್ಪಾಜಿ ನಾಡಗೌಡ, ಮುದ್ದೇಬಿಹಾಳ ಕ್ಷೇತ್ರದ ಶಾಸಕ ಅಪ್ಪಾಜಿ ನಾಡಗೌಡರ ಅದೃಷ್ಟ ಖುಲಾಯಿಸುತ್ತಾ? ಸಿದ್ದರಾಮಯ್ಯ ಅವರ ಪಟ್ಟಿಯಲ್ಲಿ ಇವರ ಹೆಸರಿರೋದ್ರಿಂದ ಬಹುತೇಕ ಎಸ್ ಅನ್ನತ್ತೆ ಮೂಲಗಳು. ನೋಡೋಣ ಏನಾಗುತ್ತೆ ಅಂತ. ಇನ್ನು ತಿಪಟೂರು ಕ್ಷೇತ್ರದ ಶಾಸಕ ಕೆ ಷಡಕ್ಷರಿ ಅವರು ಕೂಡ ಈ ರೇಸಲ್ಲಿದ್ದಾರೆ. ಮಳವಳ್ಳಿಯ ಶಾಸಕ ನರೇಂದ್ರ ಸ್ವಾಮಿ ಅವರು ಕೂಡ ಹೆಸರಿದೆ. ಅದು ಸಿದ್ದರಾಮಯ್ಯ ಅವರ ಪಟ್ಟಿಯಲ್ಲಿರೋದ್ರಿಂದ ನರೇಂದ್ರ ಸ್ವಾಮಿ ಅವರಿಗೆ ಈ ಸಾರಿ ಅದೃಷ್ಟ ಖುಲಾಯಿಸುತ್ತೆ ಅಂತ ನರೇಂದ್ರ ಸ್ವಾಮಿ ಅವರು ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅವರ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡಿಸಿದ್ದಾರೆ, ಅನುದಾನವನ್ನ ತಗೊಂಡು ಹೋಗಿದ್ದಾರೆ CM Siddaramaiah ಅವರಿಂದ. ಸಿದ್ದರಾಮಯ್ಯ ಅವರನ್ನ ಕರೆಸಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿಸಿದ್ದಾರೆ. ಸೊ ಈ ಸಾರಿ ಅವರಿಗೆ ಅದೃಷ್ಟ ಒಲಿಬಹುದು ಅನ್ನುವಂತ ಮಾತುಗಳಿದೆ. ಇನ್ನು DK Shivakumar ಅವರ ಪಟ್ಟಿಯಲ್ಲಿ ಯಾರ್ಯಾರಿದ್ದಾರೆ ನೋಡೋಣ. HC Balakrishna ಅವರಿದ್ದಾರೆ, ಮಾಗಡಿಯ ಶಾಸಕ. ಇವರು ಈ ಸಾರಿ ಮಂತ್ರಿ ಆಗುವ ಸಾಧ್ಯತೆ ಅಧಿಕವಾಗಿದೆ. ಅಥಣಿಯ ಶಾಸಕ Laxman Savadi ಅವರ ಹೆಸರಿದೆ, ಮಾಜಿ ಉಪಮುಖ್ಯಮಂತ್ರಿ. ಇನ್ನ ಇವರನ್ನ ಹೊರತುಪಡಿಸಿದ್ರೆ ನರಸಿಂಹರಾಜ ಕ್ಷೇತ್ರದಿಂದ ತನ್ವೀರ್ ಸೇಠ್ ಅವರ ಹೆಸರಿದೆ. ಸಲೀಂ ಅಹಮದ್ ಅವರು ಪರಿಷತ್ ಸದಸ್ಯ, ಇವರ ಹೆಸರು ಕೂಡ DK Shivakumar ಅವರ ಲಿಸ್ಟ್ ಅಲ್ಲಿ ಇದೆ. ಇನ್ನು DK Shivakumar ಮತ್ತು ಸಿದ್ದರಾಮಯ್ಯ ಇವರಿಬ್ಬರನ್ನ ಹೊರತುಪಡಿಸಿ ಹೈಕಮಾಂಡ್ ಬಣ, ಹೈಕಮಾಂಡ್ ಕೂಡ ಒಂದು ಲಿಸ್ಟ್ ಅನ್ನ ರೆಡಿ ಮಾಡಿಕೊಂಡಿದೆ. ಅದರಲ್ಲಿ ಕಾಂಗ್ರೆಸ್ನ ಹಿರಿಯ ನಾಯಕ BK Hariprasad ಪರಿಷತ್ನ ಸದಸ್ಯರು, ಇವರು ಮಂತ್ರಿ ಆಗುವ ಸಾಧ್ಯತೆ ಅಧಿಕವಾಗಿದೆ ಈಡಿಗ ಸಮುದಾಯದಿಂದ. ಇನ್ನ KGFನ Roopa Shashidhar, ಮುನಿಯಪ್ಪ ಅವ್ರ ಮಗಳು, ಮುನಿಯಪ್ಪ ಅವ್ರನ್ನ ಸಂಪುಟದಿಂದ ಈ ಸಾರಿ ಆಚೆ ಇಟ್ರೆ Roopa Shashidhar ಅವರ ಎಂಟ್ರಿ ಆಗುತ್ತೆ. ನೋಡೋಣ ಎಷ್ಟರ ಮಟ್ಟಿಗೆ ಅದೃಷ್ಟ ಇದೆ ಅಂತ. ಇನ್ನ Narayanaswamy Bangarpet ಯ MLA ಅವರ ಹೆಸರು ಕೂಡ ಇದೆ. ಇನ್ನ ಅರಸೀಕೆರೆ MLA ಶಿವಲಿಂಗೇಗೌಡರು ಇವರ ಹೆಸರು ಕೂಡ ಇದೆ. ಡಾಕ್ಟರ್ Ajay Singh ಕೂಡ ಇದ್ದಾರೆ, ಧರ್ಮ್ ಸಿಂಗ್ ಅವರ ಮಗ, ಮಾಜಿ ಮುಖ್ಯಮಂತ್ರಿ ದಿವಂಗತ ಧರ್ಮ್ ಸಿಂಗ್ ಇವರ ಮಗ Ajay Singh, ಇವರ ಹೆಸರು ಕೂಡ, ಡಾಕ್ಟರ್ Ajay Singh ಇವರ ಹೆಸರು ಕೂಡ ಇದೆ. ನೋಡೋಣ ಇವರೆಲ್ಲರಿಗೂ ಅದೃಷ್ಟ ಒಲಿಯುತ್ತಾ ಅಂತ ಹೇಳಿ. ಇನ್ನ ನೆಕ್ಸ್ಟ್ ಪಟ್ಟಿ, ಹೈಕಮಾಂಡ್ ಪಟ್ಟಿ. ಮೊದಲನೇದಾಗಿ ಸಿದ್ದರಾಮಯ್ಯ ಅವರ ಪಟ್ಟಿಯನ್ನ ನೋಡ್ತಾ ಹೋಗೋಣ. ಸಿದ್ದರಾಮಯ್ಯ ಅವರ ಪಟ್ಟಿಯಲ್ಲಿ UT Khader ಇದ್ದಾರೆ, ಉಲ್ಲಾಳ ಕ್ಷೇತ್ರದ ಶಾಸಕ, ಪ್ರಸ್ತುತ ಸ್ಪೀಕರ್ ಆಗಿದ್ದಾರೆ. ಸ್ಪೀಕರ್ ಸ್ಥಾನವನ್ನ ಬಿಟ್ಟು ಮಂತ್ರಿ ಮಂಡಲಕ್ಕೆ ಬರಬೇಕು ಅನ್ನುವಂತಹ ಆಶಯ ಇವರದು. ಇವರ ಆಶಯಕ್ಕೆ ಎಷ್ಟರ ಮಟ್ಟಿಗೆ ಪ್ರೋತ್ಸಾಹ ಸಿಗುತ್ತೆ, ಮನ್ನಣೆ ಸಿಗುತ್ತೆ ನೋಡೋಣ. ಇನ್ನು ವಿಜಯನಗರ ಕ್ಷೇತ್ರದ ಶಾಸಕ M Krishnappa ಅವರು, ಲೇಔಟ್ ಕೃಷ್ಣಪ್ಪ ಅಂತಾನು ಇವ್ರನ್ನ ಕರೀತಾರೆ. ಇವರು ಈ ಸಾರಿ ಮಂತ್ರಿ ಆಗ್ತಾರಾ? ಇವರ ಅದೃಷ್ಟ ಎಷ್ಟರ ಮಟ್ಟಿಗೆ ಖುಲಾಯಿಸುತ್ತೆ ನೋಡೋಣ. ಇನ್ನು ಚಾಮರಾಜನಗರ ಕ್ಷೇತ್ರದಿಂದ ಪುಟ್ಟರಂಗ ಶೆಟ್ಟಿ, ಮೊದಲು ಸಚಿವರಾಗಿದ್ದಂತವರು ಮತ್ತೆ ಮಂತ್ರಿ ಆಗ್ಬೇಕು ಅನ್ನೋಂಥ ಆಸೆ ಸಿದ್ದರಾಮಯ್ಯ ಅವರ ಪಟ್ಟಿಯಲ್ಲಿ ಇವರ ಹೆಸರಿದೆ, ನೋಡೋಣ. ಇನ್ನ ಅಪ್ಪಾಜಿ ನಾಡಗೌಡ, ಮುದ್ದೇಬಿಹಾಳ ಕ್ಷೇತ್ರದ ಶಾಸಕ. ಅಪ್ಪಾಜಿ ನಾಡಗೌಡರ ಅದೃಷ್ಟ ಖುಲಾಯಿಸುತ್ತಾ ಸಿದ್ದರಾಮಯ್ಯ ಅವರ ಪಟ್ಟಿಯಲ್ಲಿ ಇವರ ಹೆಸರಿರೋದ್ರಿಂದ ಬಹುತೇಕ ಎಸ್ ಅನ್ನತ್ತೆ ಮೂಲಗಳು. ನೋಡೋಣ ಏನಾಗುತ್ತೆ ಅಂತ. ಇನ್ನು ತಿಪಟೂರು ಕ್ಷೇತ್ರದ ಶಾಸಕ ಕೆ ಷಡಕ್ಷರಿ ಅವರು ಕೂಡ ಈ ರೇಸಲ್ಲಿದ್ದಾರೆ. ಮಳವಳ್ಳಿಯ ಶಾಸಕ ನರೇಂದ್ರ ಸ್ವಾಮಿ ಅವರು ಕೂಡ ಹೆಸರಿದೆ. ಅದು ಸಿದ್ದರಾಮಯ್ಯ ಅವರ ಪಟ್ಟಿಯಲ್ಲಿರೋದ್ರಿಂದ ನರೇಂದ್ರ ಸ್ವಾಮಿ ಅವರಿಗೆ ಈ ಸಾರಿ ಅದೃಷ್ಟ ಖುಲಾಯಿಸುತ್ತೆ ಅಂತ ನರೇಂದ್ರ ಸ್ವಾಮಿ ಅವರು ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅವರ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡಿಸಿದ್ದಾರೆ, ಅನುದಾನವನ್ನ ತಗೊಂಡು ಹೋಗಿದ್ದಾರೆ CM Siddaramaiah ಅವರಿಂದ. ಸಿದ್ದರಾಮಯ್ಯ ಅವರನ್ನ ಕರೆಸಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿಸಿದ್ದಾರೆ. ಸೊ ಈ ಸಾರಿ ಅವರಿಗೆ ಅದೃಷ್ಟ ಒಲಿಬಹುದು ಅನ್ನುವಂತ ಮಾತುಗಳಿದೆ. ಇನ್ನು DK Shivakumar ಅವರ ಪಟ್ಟಿಯಲ್ಲಿ ಯಾರ್ಯಾರಿದ್ದಾರೆ ನೋಡೋಣ. HC Balakrishna ಅವರಿದ್ದಾರೆ, ಮಾಗಡಿಯ ಶಾಸಕ. ಇವರು ಈ ಸಾರಿ ಮಂತ್ರಿ ಆಗುವ ಸಾಧ್ಯತೆ ಅಧಿಕವಾಗಿದೆ. ಅಥಣಿಯ ಶಾಸಕ Laxman Savadi ಅವರ ಹೆಸರಿದೆ, ಮಾಜಿ ಉಪಮುಖ್ಯಮಂತ್ರಿ. ಇನ್ನ ಇವರನ್ನ ಹೊರತುಪಡಿಸಿದ್ರೆ ನರಸಿಂಹರಾಜ ಕ್ಷೇತ್ರದಿಂದ ತನ್ವೀರ್ ಸೇಠ್ ಅವರ ಹೆಸರಿದೆ. ಸಲೀಂ ಅಹಮದ್ ಅವರು ಪರಿಷತ್ ಸದಸ್ಯ, ಇವರ ಹೆಸರು ಕೂಡ DK Shivakumar ಅವರ ಲಿಸ್ಟ್ ಅಲ್ಲಿದೆ. ಇನ್ನು DK Shivakumar ಮತ್ತು ಸಿದ್ದರಾಮಯ್ಯ ಇವರಿಬ್ಬರನ್ನ ಹೊರತುಪಡಿಸಿ ಹೈಕಮಾಂಡ್ ಬಣ, ಹೈಕಮಾಂಡ್ ಕೂಡ ಒಂದು ಲಿಸ್ಟ್ ಅನ್ನ ರೆಡಿ ಮಾಡಿಕೊಂಡಿದೆ. ಅದರಲ್ಲಿ ಕಾಂಗ್ರೆಸ್ನ ಹಿರಿಯ ನಾಯಕ BK Hariprasad ಪರಿಷತ್ನ ಸದಸ್ಯರು, ಇವರು ಮಂತ್ರಿ ಆಗುವ ಸಾಧ್ಯತೆ ಅಧಿಕವಾಗಿದೆ ಈಡಿಗ ಸಮುದಾಯದಿಂದ. ಇನ್ನ KGFನ Roopa Shashidhar, ಮುನಿಯಪ್ಪ ಅವ್ರ ಮಗಳು, ಮುನಿಯಪ್ಪ ಅವ್ರನ್ನ ಸಂಪುಟದಿಂದ ಈ ಸಾರಿ ಆಚೆ ಇಟ್ರೆ Roopa Shashidhar ಅವರ ಎಂಟ್ರಿ ಆಗುತ್ತೆ. ನೋಡೋಣ ಎಷ್ಟು ಮಟ್ಟಿಗೆ ಅದೃಷ್ಟ ಇದೆ ಅಂತ. ಇನ್ನ Narayanaswamy Bangarpet ಯ MLA ಅವರ ಹೆಸರು ಕೂಡ ಇದೆ. ಇನ್ನ ಅರಸೀಕೆರೆ MLA ಶಿವಲಿಂಗೇಗೌಡರು ಇವರ ಹೆಸರು ಕೂಡ ಇದೆ. ಡಾಕ್ಟರ್ Ajay Singh ಕೂಡ ಇದ್ದಾರೆ, ಧರ್ಮ್ ಸಿಂಗ್ ಅವರ ಮಗ, ಮಾಜಿ ಮುಖ್ಯಮಂತ್ರಿ ದಿವಂಗತ ಧರ್ಮ್ ಸಿಂಗ್ ಇವರ ಮಗ Ajay Singh, ಇವರ ಹೆಸರು ಕೂಡ, ಡಾಕ್ಟರ್ Ajay Singh ಇವರ ಹೆಸರು ಕೂಡ ಇದೆ. ನೋಡೋಣ ಇವರೆಲ್ಲರಿಗೂ ಅದೃಷ್ಟ ಒಲಿಯುತ್ತಾ ಅಂತ ಹೇಳಿ. ಇನ್ನ ನೆಕ್ಸ್ಟ್ ಪಟ್ಟಿ, ಹೈಕಮಾಂಡ್ ಪಟ್ಟಿ. ಮೊದಲನೇದಾಗಿ ಸಿದ್ದರಾಮಯ್ಯ ಅವರ ಪಟ್ಟಿಯನ್ನ ನೋಡ್ತಾ ಹೋಗೋಣ. ಸಿದ್ದರಾಮಯ್ಯ ಅವರ ಪಟ್ಟಿಯಲ್ಲಿ UT Khader ಇದ್ದಾರೆ, ಉಲ್ಲಾಳ ಕ್ಷೇತ್ರದ ಶಾಸಕ, ಪ್ರಸ್ತುತ ಸ್ಪೀಕರ್ ಆಗಿದ್ದಾರೆ. ಸ್ಪೀಕರ್ ಸ್ಥಾನವನ್ನ ಬಿಟ್ಟು ಮಂತ್ರಿ ಮಂಡಲಕ್ಕೆ ಬರಬೇಕು ಅನ್ನುವಂತಹ ಆಶಯ ಇವರದು. ಇವರ ಆಶಯಕ್ಕೆ ಎಷ್ಟರ ಮಟ್ಟಿಗೆ ಪ್ರೋತ್ಸಾಹ ಸಿಗುತ್ತೆ, ಮನ್ನಣೆ ಸಿಗುತ್ತೆ ನೋಡೋಣ. ಇನ್ನು ವಿಜಯನಗರ ಕ್ಷೇತ್ರದ ಶಾಸಕ M Krishnappa ಅವರು, ಲೇಔಟ್ ಕೃಷ್ಣಪ್ಪ ಅಂತಾನು ಇವರನ್ನ ಕರೀತಾರೆ. ಇವರು ಈ ಸಾರಿ ಮಂತ್ರಿ ಆಗ್ತಾರಾ? ಇವರ ಅದೃಷ್ಟ ಎಷ್ಟರ ಮಟ್ಟಿಗೆ ಖುಲಾಯಿಸುತ್ತೆ ನೋಡೋಣ. ಇನ್ನು ಚಾಮರಾಜನಗರ ಕ್ಷೇತ್ರದಿಂದ ಪುಟ್ಟರಂಗ ಶೆಟ್ಟಿ, ಮೊದಲು ಸಚಿವರಾಗಿದ್ದಂತವರು ಮತ್ತೆ ಮಂತ್ರಿ ಆಗ್ಬೇಕು ಅನ್ನೋಂತ ಆಸೆ ಸಿದ್ದರಾಮಯ್ಯ ಅವರ ಪಟ್ಟಿಯಲ್ಲಿ ಇವರ ಹೆಸರಿದೆ, ನೋಡೋಣ. ಇನ್ನ ಅಪ್ಪಾಜಿ ನಾಡಗೌಡ, ಮುದ್ದೇಬಿಹಾಳ ಕ್ಷೇತ್ರದ ಶಾಸಕ ಅಪ್ಪಾಜಿ ನಾಡಗೌಡರ ಅದೃಷ್ಟ ಖುಲಾಯಿಸುತ್ತಾ ಸಿದ್ದರಾಮಯ್ಯ ಅವರ ಪಟ್ಟಿಯಲ್ಲಿ ಇವರ ಹೆಸರಿರೋದ್ರಿಂದ ಬಹುತೇಕ ಎಸ್ ಅನ್ನತ್ತೆ ಮೂಲಗಳು. ನೋಡೋಣ ಏನಾಗುತ್ತೆ ಅಂತ. ಇನ್ನು ತಿಪಟೂರು ಕ್ಷೇತ್ರದ ಶಾಸಕ ಕೆ ಷಡಕ್ಷರಿ ಅವರು ಕೂಡ ಈ ರೇಸಲ್ಲಿದ್ದಾರೆ. ಮಳವಳ್ಳಿಯ ಶಾಸಕ ನರೇಂದ್ರ ಸ್ವಾಮಿ ಅವರು ಕೂಡ ಹೆಸರಿದೆ. ಅದು ಸಿದ್ದರಾಮಯ್ಯ ಅವರ ಪಟ್ಟಿಯಲ್ಲಿರೋದ್ರಿಂದ ನರೇಂದ್ರ ಸ್ವಾಮಿ ಅವರಿಗೆ ಈ ಸಾರಿ ಅದೃಷ್ಟ ಖುಲಾಯಿಸುತ್ತೆ ಅಂತ ನರೇಂದ್ರ ಸ್ವಾಮಿ ಅವರು ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅವರ ಕ್ಷೇತ್ರದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡಿಸಿದ್ದಾರೆ, ಅನುದಾನವನ್ನ ತಗೊಂಡು ಹೋಗಿದ್ದಾರೆ CM Siddaramaiah ಅವರಿಂದ. ಸಿದ್ದರಾಮಯ್ಯ ಅವರನ್ನ ಕರೆಸಿ ಅನೇಕ ಕಾರ್ಯಕ್ರಮಗಳನ್ನು ಮಾಡಿಸಿದ್ದಾರೆ. ಸೊ ಈ ಸಾರಿ ಅವರಿಗೆ ಅದೃಷ್ಟ ಒಲಿಬಹುದು ಅನ್ನುವಂತ ಮಾತುಗಳಿದೆ. ಇನ್ನು DK Shivakumar ಅವರ ಪಟ್ಟಿಯಲ್ಲಿ ಯಾರ್ಯಾರಿದ್ದಾರೆ ನೋಡೋಣ.
HC Balakrishna ಅವರಿದ್ದಾರೆ, ಮಾಗಡಿಯ ಶಾಸಕ, ಇವರು ಈ ಸಾರಿ ಮಂತ್ರಿ ಆಗುವ ಸಾಧ್ಯತೆ ಅಧಿಕವಾಗಿದೆ. ಅಥಣಿಯ ಶಾಸಕ Laxman Savadi ಅವರ ಹೆಸರಿದೆ, ಮಾಜಿ ಉಪಮುಖ್ಯಮಂತ್ರಿ. ಇನ್ನ ಇವರನ್ನ ಹೊರತುಪಡಿಸಿದ್ರೆ ನರಸಿಂಹರಾಜ ಕ್ಷೇತ್ರದಿಂದ ತನ್ವೀರ್ ಸೇಠ್ ಅವರ ಹೆಸರಿದೆ. ಸಲೀಂ ಅಹಮದ್ ಅವರು ಪರಿಷತ್ ಸದಸ್ಯ, ಇವರ ಹೆಸರು ಕೂಡ DK Shivakumar ಅವರ ಲಿಸ್ಟ್ ಅಲ್ಲಿದೆ. ಇನ್ನು DK Shivakumar ಮತ್ತು ಸಿದ್ದರಾಮಯ್ಯ ಇವರಿಬ್ಬರನ್ನ ಹೊರತುಪಡಿಸಿ ಹೈಕಮಾಂಡ್ ಬಣ, ಹೈಕಮಾಂಡ್ ಕೂಡ ಒಂದು ಲಿಸ್ಟ್ ಅನ್ನ ರೆಡಿ ಮಾಡಿಕೊಂಡಿದೆ. ಅದರಲ್ಲಿ ಕಾಂಗ್ರೆಸ್ನ ಹಿರಿಯ ನಾಯಕ BK Hariprasad ಪರಿಷತ್ನ ಸದಸ್ಯರು, ಇವರು ಮಂತ್ರಿ ಆಗುವ ಸಾಧ್ಯತೆ ಅಧಿಕವಾಗಿದೆ ಈಡಿಗ ಸಮುದಾಯದಿಂದ. ಇನ್ನ KGF ನ Roopa Shashidhar, ಮುನಿಯಪ್ಪ ಅವ್ರ ಮಗಳು, ಮುನಿಯಪ್ಪ ಅವ್ರನ್ನ ಸಂಪುಟದಿಂದ ಈ ಸಾರಿ ಆಚೆ ಇಟ್ರೆ Roopa Shashidhar ಅವರ ಎಂಟ್ರಿ ಆಗುತ್ತೆ. ನೋಡೋಣ ಎಷ್ಟು ಮಟ್ಟಿಗೆ ಅದೃಷ್ಟ ಇದೆ ಅಂತ. ಇನ್ನ Narayanaswamy Bangarpet ಯ MLA ಅವರ ಹೆಸರು ಕೂಡ ಇದೆ. ಇನ್ನ ಅರಸೀಕೆರೆ MLA ಶಿವಲಿಂಗೇಗೌಡರು ಇವರ ಹೆಸರು ಕೂಡ ಇದೆ. ಡಾಕ್ಟರ್ Ajay Singh ಕೂಡ ಇದ್ದಾರೆ, ಧರ್ಮ್ ಸಿಂಗ್ ಅವ್ರ ಮಗ, ಮಾಜಿ ಮುಖ್ಯಮಂತ್ರಿ ದಿವಂಗತ ಧರ್ಮ್ ಸಿಂಗ್ ಇವರ ಮಗ Ajay Singh, ಇವರ ಹೆಸರು ಕೂಡ, ಡಾಕ್ಟರ್ Ajay Singh ಇವರ ಹೆಸರು ಕೂಡ ಇದೆ. ನೋಡೋಣ ಇವರೆಲ್ಲರಿಗೂ ಅದೃಷ್ಟ ಒಲಿಯುತ್ತಾ ಅಂತ ಹೇಳಿ. ಇನ್ನ ನೆಕ್ಸ್ಟ್, ಇನ್ನ KGF ನ Roopa Shashidhar, ಮುನಿಯಪ್ಪ ಅವ್ರ ಮಗಳು, ಮುನಿಯಪ್ಪ ಅವ್ರನ್ನ ಸಂಪುಟದಿಂದ ಈ ಸಾರಿ ಆಚೆ ಇಟ್ರೆ Roopa Shashidhar ಅವರ ಎಂಟ್ರಿ ಆಗುತ್ತೆ. ನೋಡೋಣ ಎಷ್ಟು ಮಟ್ಟಿಗೆ ಅದೃಷ್ಟ ಇದೆ ಅಂತ. ಇನ್ನ Narayanaswamy Bangarpet ಯ MLA ಅವರ ಹೆಸರು ಕೂಡ ಇದೆ. ಇನ್ನ ಅರಸೀಕೆರೆ MLA ಶಿವಲಿಂಗೇಗೌಡರು ಇವರ ಹೆಸರು ಕೂಡ ಇದೆ. ಡಾಕ್ಟರ್ Ajay Singh ಕೂಡ ಇದ್ದಾರೆ, ಧರ್ಮ್ ಸಿಂಗ್ ಅವ್ರ ಮಗ, ಮಾಜಿ ಮುಖ್ಯಮಂತ್ರಿ ದಿವಂಗತ ಧರ್ಮ್ ಸಿಂಗ್ ಇವರ ಮಗ Ajay Singh, ಇವರ ಹೆಸರು ಕೂಡ, ಡಾಕ್ಟರ್ Ajay Singh ಇವರ ಹೆಸರು ಕೂಡ ಇದೆ. ನೋಡೋಣ ಇವರೆಲ್ಲರಿಗೂ ಅದೃಷ್ಟ ಒಲಿಯುತ್ತಾ ಅಂತ ಹೇಳಿ. ಇನ್ನ ನೆಕ್ಸ್ಟ್.